ಹಳ್ಳಿ ಮೇಷ್ಟ್ರು ಸಿನಿಮಾ ನಾಯಕಿ ನಟಿ ಬಗ್ಗೆ ಬರ್ತಿರೋಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹೌದು, ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಅತಿ ದೊಡ್ಡ ನಟಿಯಾಗಿ ಇವರು ಅಭಿನಯಿಸಿದರು. ಸಾಕಷ್ಟು ಹೆಸರು ಕೂಡ ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು ಬಿಂದ್ಯಾ ಅವ್ರನ್ನ. ಇನ್ನು ಬಿಂದ್ಯಾ ಅವರು ಇದೀಗ ಚಿತ್ರರಂಗದಿಂದ ಇನ್ನಿಲ್ಲವಾದರು. ಇನ್ನಿಲ್ಲವಾಗಿ ಏನಾಗಿದ್ರು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಟಿ ಬಿಂದ್ಯಾ ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತಲೂ ಕೂಡ ಹೇಳ್ಬೋದು. ಮಾಡಿದ್ದು ಬೆಳ್ಳಿನ ಗೆಸ್ಟ್ ಸಿನಿಮಾ ಆದರೂ ಕೂಡ ಆ ಸಂದರ್ಭದಲ್ಲಿ ಮಾಡಿಕೊಂಡ ಕಾಂಟ್ರವರ್ಸಿ ತುಂಬಾ ದೊಡ್ಡದಾಗಿತ್ತು. ಇದೇ ಕಾರಣಕ್ಕಾಗಿ ಚಿತ್ರರಂಗದಿಂದ ಅವ್ರನ್ನ ಹೊರಗಿಡಲಾಯಿತು ಅಂತ ಸಹ ಹೇಳಲಾಗುತ್ತೆ. ಹೌದು, ಇದೇ ಕಾರಣಕ್ಕೆ ಅವರು ಚಿತ್ರರಂಗದಿಂದ ಸಂಪೂರ್ಣವಾಗಿ ಅವರು ಹೊರಗಿಡಲಾಯಿತು. ಹೀಗಾಗಿ ಬಿಂದ್ಯಾ ಅವರು 2001ರಲ್ಲಿ ಕಂಪ್ಲೀಟಾಗಿ ಅವರೇ ನಿವೃತ್ತಿಯನ್ನು ಕೂಡ ತೆಗೆದುಕೊಳ್ತಾರೆ. ನಿವೃತ್ತಿಯನ್ನು ಕೂಡ ತೆಗೆದುಕೊಂಡು ತದನಂತರ ಸಿನಿಮಾಕ್ಕೆ ಕೂಡ ಗುಡ್ ಬೈ ಹೇಳೋದ್ರ ಮೂಲಕ, ಸಿನಿಮಾ ರಂಗಕ್ಕೂ ಸಹ ಗುಡ್ ಬೈ ಹೇಳೋದ್ರ ಮೂಲಕ ದೂರ ಉಳಿತಾರೆ. ಹೀಗಾಗಿ ಚಿತ್ರರಂಗದಿಂದ ನಿಲ್ಲವಾಗಿದ್ದಾರೆ. ಸದ್ಯ ಈಗ ಡೆಲ್ಲಿಯಲ್ಲಿ ಅವರು ವಾಸವಾಗಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಅವರ ಪತಿಯ ಜೊತೆ, ಮಾಜಿ ಕ್ರಿಕೆಟಿಗನ ಜೊತೆ ಮದುವೆಯೂ ಸಾಗಿದ್ದಾರೆ. ಇಬ್ಬರು ಮಕ್ಕಳು ಸಹ ಇದ್ದಾರೆ. ಇಬ್ಬರು ಮಕ್ಕಳು ಕೂಡ ಈಗ ದೊಡ್ಡ ದೊಡ್ಡ ಕೆಲಸದಲ್ಲಿ ಕೂಡ ಇದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಹೀಗಾಗಿ ಅವರು ಅಲ್ಲೂ ಸಹ ಇನ್ನಿಲ್ಲ ಅಂತ ಹೇಳಲಾಗುತ್ತೆ. ಈಗ ಚಿತ್ರರಂಗದಿಂದ 30 ವರ್ಷಗಳು ಕೂಡ ಇನ್ನಿಲ್ಲವಾಗಿ ಇಂದು ನೆನಪಾಗಿ ಮಾತ್ರನೇ ಇವತ್ತು ಬಿಂದ್ಯಾ ಅವರು ಉಳಿದಿರುವಂಥದ್ದು ಅಂತ ಇಲ್ಲಿ ಗಮನ.